ಅಲ್ಲ ಇವ್ನ ಐತಿ ಅಲ್ಲ, ಜೋಳ ತಂದು ಮತ್ತೆ ಹೊರ ಒಣಾಕವಲಿಕ್ಕಿ. ಅಲ್ಲ, ಮೊನ್ನೆರ ಒಣಾಕಿ ತೆಗೆದು ತುಂಬಿಟ್ಟಿನಿ, ಮತ್ತೆ ತಂದು ಹಾಕಿದಂದ್ರೆ ಏನ್ ಹೇಳ್ಬೇಕು ನಾ ಇದಕ್ಕೆ? ಅಲ್ಲ, ಜೋಳ ಒಣಾಕಿರ ಹೊರಗೆ ಕೂತಾಳ, ಅದನ್ನೂ ಇಲ್ಲ. ಅಲ್ಲ, ಯಾವ ಆಡುಗಳು ಬಂದು ಜೋಳ ಕತ್ತಿದವ್ರು ಏನ್ ಮಾಡ್ತಿರ್ಬೇಕು ನೋಡು. ಹೌದಾ? ಎಲ್ಲಿ ಹೋಗೈತನ ಮೊಬ್ಬ? ಏ ಇಕ್ಕಿ ಇಕ್ನಿಯಾ, ಏ ಇಕ್ನಿಯಾ.
ಯಾಕ ಯಾಕೆ ಹೋದ್ರಕತ್ತಿ?
ಅಲ್ಲ, ಯಾಕೆ ಹೊರಕತ್ತಿ ಕೇಳ್ತಿಲ್ಲ, ಜೋಳ ಯಾಕೆ ಒಣಾಕಿದಿ?
ಯಾಕಂದ್ರ ಅಲ್ಲ, ಜ್ವಾಳದ ಕಂಡಪಟ್ಟಿ ನುಸಿಗೆ ಒದಕ್ ಒಣಾಕಿನಿ.
ಅಲ್ಲ, ರುಚಿ ಆಗ್ಯಾವತ್ತೆ, ಮೊನ್ನೆ ಒಣಾಕಿಸಿನ ತೆಗೆದು ತುಂಬಿಟ್ಟಿನಿ.
ಅಯ್ಯ, ಅಲ್ಲ ಮೊನ್ನೆ ಹೆಂಗ ಒಣಾಕಿರೋ ಹೆಂಗ ಬಿಟ್ಟಿರೋ ಯಾರಿಗ್ ಗೊತ್ತ. ಅಲ್ಲ ನೋಡಿ, ನುಸಿ ಅದ್ರ ತುಂಬ್ಯಾವ ಜ್ವಾಳದಾಗ, ಇನ್ನೊಂದು ನುಸಿ ಹೋಗಿಲ್ಲ, ಸತ್ತಿಲ್ಲ. ಅದಕ್ಕೆ ಏನಾರ ಇನ್ನೊಂದಿಟ್ಟು ಒಣಾಕ್ಬೇಕಂತ ಹೇಳ್ಸಿದ್ರ ಒಣಾಕ್ಸಿ ನಾನೇ.
ಅಲ್ಲ, ಸತ್ ಕಿಸಿನ ಜೋಳದಾಗೆ ಬಿದ್ದಾವು, ಮತ್ತ ಅವು ಕುರ್ನಿಯದ ನೀ ಹಸನ್ ಮಾಡತ್ತೀಗ ಹಸನ್ ಮಾಡಿ ಕಿಸಿನ ತೆಗೆದು ಕಿಸಿನ ಬೀಸ್ಕೊಂಡ್ ಬರ್ಬೇಕು. ಅದು ಒಳಗೇನದ ಸತ್ತು ಬಿದ್ದು ರುಚಿ ಅದಾವತ್ತೆ, ಹೊಳಿ ಒಣಾಕಿದ್ರ.
ಅಯ್ಯ ಇಲ್ರಿ, ನಾ ಎಲ್ಲ ನೋಡಿ ಹಾಕಿನಿ, ಹರಿದಾಡಕತ್ತಿದ್ವು. ಇನ್ನ ಕಂಡಪಟ್ಟಿ ಹುಡುಗಿ ಕೆಲೆ ಹುಡುಗಿ ನಾನು ಇಬ್ರು ಕೂಡಿ ಚೀಲ ಹಾಕೊಂಬಂದು ಒಣಾಕಿವಿ. ಇನ್ನೊಂದ್ಸತಿ ತುಂಬಿಡೋರು ನಾವು ತಗೋ. ಅದಕ್ಕೆ ಯಾಕೆ ನೀವು ಅಂತ ಪರಿ ಚೀರಾಡಕತ್ತೀರಿ?
ಆಯ್ತು ನೋಡು, ಏನ ನನ್ನ ಹೆಂಡ್ತಿ ಹೀರಣ ಆಗ್ಬಿಡ್ತತ್ ನಾ ಹೇಳಕತ್ರ ನನ್ನ ಮ್ಯಾಗೆ ಹೊತ್ತು ತುರಿತಿಲ್ಲ.
ಅಲ್ಲ, ಹೊತ್ತುರ್ಲಿಕ್ಕ ಅಂತ ನಾ ಏನಂದಿ ನಿಮ್ಗೆ? ಅದೇ ಮತ್ತೆ ಇನ್ನ ನುಸಿ ಬಾಳವ. ಅಲ್ಲ, ನುಸಿ ಅಟ್ ನುಸಿ ಅದಾವು, ಹಂಗ ಬಿಟ್ರೆ ಐತಿ. ಹುಟ್ಟು ಜ್ವಾಳ ಎಲ್ಲ ತಿಂದ್ಕಿಸಿ ಸೊಳ್ಳ ಮಾಡಿಕಿಸಿ ಹೋಗಿತಾವು. ಅಲ್ಲ, ಹುಟ್ಟು ಜ್ವಾಳ ತಿಂದ ಮ್ಯಾಗ ಜ್ವಾಳದಾಗ ಏನು ಉಳಿತದ ಹೇಳ್ರಿ ನೋಡೋಣ.
ಹ್ಞೂ ಆಯ್ತು ನೋಡು, ಹ್ಯಾಂಗ ಮಾಡ್ತಿ ಮಾಡು.
ಅಂದಂಗ ಒಂದಿಟ ಇದ್ರ ಪಲ್ಯ ಹಾಕಿದ್ದು ಮೆಂತೆ ಪಲ್ಯ ಹಾಕಿದ್ದೆ, ಆ ಮೆಂತೆ ಪಲ್ಯ ಕಿತ್ಕೊಂಡ್ ಬಾ ಹೇಳಿದ್ನಲ್ಲ,
ಮೆಂತ್ಯ ಪಲ್ಯ ಕಿತ್ಕೊಂಡ್ ಬಾ ಅಂತ ಹೇಳಿದಿ ಕರೆ, ಹೊಲಕ್ಕೆ ಯಾರು ಹೋಗ್ಯಾರ?
ನೀವು ಹೋಗಿಲ್ಲ?
ಏ ಇಲ್ಲ ಬರೇ, ಹೋಗ್ಬೇಕಂದೆ ಹಿಂಗ ಏನೋ ಕೆಲಸ ಬತ್ತು, ಹಿಂಗ ಹಾಕಿ ಈ ಕಡೆ ಬಂದೆ.
ಹೌದಾ? ಹಂಗನಾಗಿತ್ತ ನಾನೇ ಹೋಗಿ ಬರ್ತೀನಿ ತಗೋರಿ ಈಗ ಇನ್ನೊಂದಿನ ಹೊತ್ತಾಗಿಂದ.
ಅಲ್ಲ, ಹೊತ್ತಾಗಿದ್ದು ನೀವು ಹೊಲಕ್ಕೆ ಹೋದ್ರೆ ಈ ಜೋಳ ಕಾಯೋರು ಯಾರು, ಇವ್ರು ತುಂಬಿಡೋರು ಯಾರು?
ಮತ್ತೆ ಅಂದಂಗ ನೀವೇನ್ ಬರಂಗ್ ಕಾಣಂಗಿಲ್ಲ ಹೊಲಕ್ಕ?
ಏ ಹೊಲಕ್ಕೆ ಬರ್ತೀನ ನಾ, ಎಲ್ಲಿ ಬರ್ಲತ್ತ ಹೇಳಿದೆ. ಆ ಅವಾಗೆ ಹೋಗ್ಬೇಕಂದೆ ಹೋಗೋದಲ್ಲ, ಅದಕ್ಕೇನದ ನೋಡೋಣ, ಊಟ ಗೀಟ ಆದ್ಮ್ಯಾಗ ಏನದ ಹೋದ್ರಾಯ್ತತೆ ಇಸಿದ್ರೆ ಏನದ ಹಿಂಗಾಯ್ಸಿ ಹೋಗೋದಾಗಿಲ್ಲ ಈಗ.
ಮತ್ತೆ ನೀವು ಹೊಲಕ್ಕೆ ಹೋಗಿದ್ರೆ ನಾರ ಯಾಕೆ ಬರ್ಲಿ ಸುಮ್ಮನೆ? ಈಗ ಹೊಲ ಕೆಲಸನೂ ಇಲ್ಲ ಏನಿಲ್ಲ, ಸುಮ್ಮನೆ ಬಿಸಿಲ ಬಂದ್ರೆ ಏನ್ ಮಾಡ್ಲಿ? ಮತ್ತೆ ನೀವು ಹೋಗಿನಂತ್ರಿ, ಹೋಗಿ ಅಡ್ಡಾಡ್ಕೊಂಡ್ ಏನಾರ ಒಂದಿಟ್ಟು ತರದ ಕಾಯಿಪಲ್ಲೆ ತೊಗೊಂಬರ್ರಿ. ನಾ ನೋಡ ಆದ್ರ ನಾಳೆಗೆ ನಾಡ್ದ ಏನಾರ ಯಾವಾಗ ಒಂದಿನ ಹೋಗಿ ಬರ್ತೀನಿ.
ಹಾ ಆಯ್ತು ತಗೋ, ಅದು ನಾನೇ ಹೇಳ್ಬೇಕಂದೆ, ಮತ್ತೆ ನೀನೇ ಅಂದೆಲ್ಲ. ಮತ್ತೆ ಯಾಕೆ ಹೊಲಕ್ಕೆ ಬರ್ತಿ ಸುಮ್ಮನೆ ಕಾಲೇ ಪೀಲೆ ಬಿಸಿಲಾಗ ದಣ್ಕೋತ? ಬೇಡ, ಮನ್ಯಾಗಿರು, ನಾ ಏನದ ಏನ್ ತರ್ಬೇಕು ಅದೆಲ್ಲ ತೊಗೊಂಬರ್ತೀನಿ ಅಂತ.
ಆಯ್ತು ಹೇಳ್ರಿ. ಮತ್ತೆ ಹೆಂಗ ನಾಷ್ಟ ಇಷ್ಟ ತಿತ್ರಿ, ಹೆಂಗ ಹಾಕೊಡ್ಲಿ?
ನಾಷ್ಟ ಗಿಷ್ಟ ಏನು ಬೇಡಪ್ಪ ಮರೆ, ಹಿಂಗೆ ಗೊತ್ತಿದ್ರು ಒಬ್ರು ಪರಿಚಯದವ್ರು ಸಿಕ್ಕಿದ್ರು, ಅವ್ರು ಬ್ಯಾಡ ಬೇಡ ಅಂದ್ರು ಹೋಟೆಲ್ದಾಗ ಏನಾದ್ರು ತಿನ್ಸಿದ್ರು, ತಿಂದಿನಿ. ಇಟ್ಟು ನಾಷ್ಟ ಅಂತ ತಿಂದಿನಿ. ಮಧ್ಯಾಹ್ನ ಊಟ ಏನದ ನೋಡೋಣ, ಒಂದೂವರೆ ಎರಡಕ್ಕೆ ಏನದ ಊಟ ಮಾಡಿಸಿ ಬಿಡ್ತೀನಿ. ಮತ್ತೆ ಊಟ ಮಾಡಿಸಿ ಏನದ ನಾನು ಒಂದಿಟ್ಟು ಏನದ ಹೊಲಕ್ಕೆ ಹೋಗಿ ಇಸ್ನ ಬರ್ತೀನಿ ಅಂತ.
ಹಂಗಾಯ್ತು, ನಾ ಒಂದಿಟ್ಟು ಸಾರು ಮಾಡ್ಬೇಕಂತ ಹೇಳ್ಸಿದ್ರೆ ಏನಾರ ಬ್ಯಾಳಿ ಕುಸಿಟ್ಟಿನಿ, ಸಾರು ಮಾಡಿ ಬರ್ತೀನಿ. ಅದಕ್ಕೆ ಏನಾರ ಇಲ್ಲೇ ಕುಂದ್ರಿ ಒಂದಿಟ್ಟು, ನಾ ಸಾರು ಮಾಡಿ ಬರ್ತಾನ.
ಅಲ್ಲ, ಹಾಕದಕ್ಕೆ ನೀ ನೀ ಕುಂದ್ರಲ್ಲ, ನಾ ಯಾಕೆ ಕುಂದ್ರಲಿ?
ಅಯ್ಯ ಅಲ್ಲ, ನಿಮ್ ಚಂತನ ಇಲ್ಲೇ ಕಾಯ್ಕೋತ ಕುಂದ್ರ ಅಂದಿಲ್ಲ, ಒಂದಿಟ್ಟು ಒಣಗಿ ಮಾಡಿ ಬರ್ತಾನ ಕುಂದ್ರಿ. ಇನ್ನೊಂದಿಸ ಬಂದ ನಾ ಏನದ ಕುಂದಿರ್ತೀನಿ.
ಹ್ಞೂ ಆಯ್ತು ಹೇಳಿ ಹೋಗು, ಬರೇ ಇದಾಯ್ತು ಹೆಂಗ್ಸಿದು.
ಅಲ್ಲ, ಒಂದ್ ಏನಾರ ಕೆಲಸ ಹೇಳಿದ್ರೆ ಹಿಂಗೆ ಮಾಡ್ತಾನ ನಮ್ಮ ಗೌಡ, ಹೆಂಗ್ ಮಾಡ್ಬೇಕು ಹಿಂಗ ಅದಕ್ಕರ ಜೀವನ?
ಎಲ್ಲಿ ನಮ್ಮ ಶಾರದಾದೇವಿ ಕಾಣಲ್ಲಗಳ? ಹ್ಞೂ ಮನ್ಯಾಗ ಅದಾಳ ಇಲ್ಲ, ಎಲ್ಲಿ ಹೋಗ್ಯದ ಏನು ಅದನ್ನ ತಿರುಗಲ್ ತಿಪ್ಪಿಗೆ ತಿರ್ಗಾಡ್ಕೋತ.
ಅಲ್ಲ ಎಷ್ಟು ಹೇಳ್ತೀನಿ ನೋಡಿ ಈಗ ನಾ ಮನ್ಯಾಗ ಕುಂದ್ರ ಮನೆ ಬಿಟ್ಟು ಎಲ್ಲಿ ಹೋಗ್ಬೇಡ ಎಟ್ಟು ಹೇಳ್ತೀನಿ, ನನ್ನ ಮಾತೇ ಕೇಳಿದ್ರು ನೋಡು. ಆ ನಾ ಬಂದಾಗ ಇಟ್ಟು ಮಕ ತೋರ್ಸ್ಕೋತ ಮನ್ಯಾಗ ಕೂತ್ರೆ ಹೆಂಗೆ ಆಕೈತಿ? ಆ ಎಂಥ ಚಂದ ಇರ್ತೈತಿ. ಬ್ಯಾಡ ಬ್ಯಾಡ ಕೂಡ್ಬೇಡ, ಹನುಮನ್ ಜೋಡ ಕೂಡ್ಬೇಡ ಅಂತ ಎಟ್ಟು ಹೇಳ್ತೀನಿ ರೀ, ನನ್ನ ಮಾತೇ ಕೇಳೋದಿಕ್ಕಿ. ಅದು ಇದು ಬಿಡ್ತಾಳ, ಆಕಿನ ಜೋಡ ಕೂಡ್ಬೇಡ ಅಂದ್ರೂ ಕೇಳಲ್ಲ. ಅಲ್ಲ ಆಕಿನ ಜೋಡ ಕೂಡ್ಬೇಡ ಅಂದಕ್ರ ಏನಂತಾಳ ಅಂತಿ? ಅಲ್ಲ ಏ ಆಕಿನಾಗ ಬೀಳ್ರಿ, ಆಕೆ ನನ್ನ ಜೀವದ ಗೆಳತಾಳ, ಆಕಿನ ಬಿಟ್ಟು ನನಗೇನೈತಿ? ಹ್ಞೂ ನನಗೇನ ಆಕಿನೇ ಭಾಳ ಬೇಕಾಗ ಯಾರಿಗೂ ಗೊತ್ತಿಕ್ಕಿಗೆ.
ಐ ಗೌಡ್ ಇಲ್ಲೇ ಕೂತಾನ ಮನೆ ಮುಂದೆ, ಏನು ಹೊಲಕ್ಕೆ ಹೋಗಿಲ್ಲ ನೀವತ್ತ? ಹಾಂ ಗೌಡ್ತಿರ ಬಂದಾಳ, ಗೌಡ್ತಿ ಬಂದಾಳತ್ತೆ. ಗೌಡ ಏನು ಮನೆಗೆ ಕೂತಾನ ಹೆಂಗ? ಯಾರಿಗ್ ಗೊತ್ತು, ಇದ್ರ ಇರ್ಬೇಕು. ಮಾತಾಡ್ಸ್ಲಿ ಹೆಂಗ? ನಾ ಮಾತಾಡಕತ್ತ ಆಕೆ ಒಬ್ಬ ಗೌಡ್ ಹೊರಗೆ ಓಡಿ ಬಂದ್ಬಿಡ್ತಾ. ಏನು ಮಾತಾಡ್ತಾರ ಏನಿಲ್ಲ, ಗಂಡ್ಮಕ್ಳ ಜೊತೆ ಏನು ಮಾತಾಡ್ತೇಸಿದ್ರ ಹೆಂಗೆ ಮಾಡಲಿ? ಮನೆಗೆ ಆಳ ಇಲ್ಲ, ಯಾರಿಗೂ ಗೊತ್ತ. ಅಲ್ಲಿ ಗೌಡ ಒಬ್ಬನೇ ಕೂತಾನ ಮನೆ ಮುಂದೆ, ಕಣ್ಣು ಕಾಣವಳು. ಹಾಂ
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಮಾಟ.
ಹಾಂ ಹಾಡು ಭಾಳ ಜೋರಾದ ಗೌಡಂದು. ಹಾಂ ಹಾಂ ತಡಿ ಹೋಗಿ ಮಾತಾಡ್ತೀನಿ.
ಶಾರು ಬಂದ್ಯಾ?
ಹಾಂ ರೀ, ಹಾಡು ಭಾಳ ಜೋರು ನಡೆದಿದ್ದು ರೀ.
ಹ್ಞೂ ಮತ್ತ ಅಲ್ಲ ಇಲ್ಲಿ ಕುಂತೀನಿ, ನೀ ಏನು ಮನೆಗೆ ಇಲ್ಲಲ್ಲ, ಎಲ್ಲಿಗೆ ಹೋಗಿದ್ದಿ?
ಅದ್ರೇ ಅದೇನಿಲ್ರಿ, ಅಲ್ಲ ಮನ್ಯಾಗ ಕೂತ್ ಕೂತು ಕೂತು ಬ್ಯಾಸರಲಾಕತ್ತಲ್ರಿ, ಅದಕ್ಕೆ ಹಾಂಗೆ ತಿರ್ಗಾಡ್ಕೊಂಬಂದ್ರತೈತಿ ಹೋಗಿದ್ದೇನ್ರಿ.
ಅಲ್ಲ ನೀ ಹಾಂಗ ತಿರ್ಗಾಡ್ಕೊಂಬರಕ್ ಹೋದ್ರ ನಾ ಇಲ್ಲಿ ಹಿಂಗ ಕುಂದ್ರಬೇಕತ್ತಿ. ಹ್ಮ್, ಗೊತ್ತಿಲ್ಲ ನಿನಗ. ನಾ ಇದ್ದಾಕ ನೀ ನನ್ನ ಮುಂದೆ ಒಬ್ಬ ಅದು ಏನು ನನ್ನ ಕಣ್ಣಿಗೆ ನೀ ಕಾಣ್ಬೇಕತ್ತೇನೋ ನಿನಗೆ ಗೊತ್ತಿಲ್ಲನ? ನಾ ನಿನಗೆ ಅವಾಗೇ ಹೇಳಿನಿಲ್ಲ.
ಅಲ್ರಿ ಗೌಡ್ರ, ಅಲ್ಲ ಮನ್ಯಾಗ ಗೌಡ್ತಿ ಬಂದಾಳ ಮತ್ತು ಹಾಂಗೆ ಹಿಂಗೆ ಮಾಡ್ಕೇಸಿ ಗೌಡ್ತಿ ಜೊತೆ ನೀವು ಡುಯೆಟ್ ಹಾಡಕತ್ತಿರ್ಬೇಕು ಅಂತ ಹೇಳ್ಕೇಸಿಂದ್ರ ನಾ ಏನದ ತಿರ್ಗಾಡಕ್ ಹೋಗಿದ್ದೇನ್ರಿ. ಮತ್ತು ಗೌಡ್ತಿ ಒಳಗಿಲ್ಲೇನ್ರಿ ಈಗ ಮನ್ಯಾಗ?
ಅದಾಳ ಒಳಗ, ಆಳ ಒಳಗ ಏನ ಮಾಡಕತ್ತಾಳ. ಹ್ಞೂ
ಅಲ್ರಿ ಗೌಡ್ರ, ಒಳಗದಾರ ಮತ್ತು ಅಲ್ರಿ ಇಲ್ಲಿ ಬಂದಿದ್ದು ಮಾತು ಹೇಳಕತ್ತೀರಿ, ಪಟಕನ ಗೌಡ್ತಿ ಬಂದ್ರಂದ್ರ ಏನು ಎಂತ ಅಂತ ಏನು ಕೇಳಂಗಿಲ್ಲ ಏನ್ರಿ ನಿಮ್ಗೆ?
ಅಲ್ಲ ಏನ್ರ ಕೇಳಾಕೇನು ಇದೇ ಮೊದ್ಲೊಂದ್ಸಲ ನಾನು ನೀನು ನಿಂತು ಮಾತಾಡ್ದು ನೋಡಾಕ. ರಗಡ್ ಸತಿ ಆಕಿನ ಮುಂದೆ ನಿಂತು ಮಾತಾಡಿಲ್ಲನ. ಆಕಿ ಏನ್ರ ಅಂದಾನು ಏನ್ರ ಅಂದ್ರ ಅದಕ್ಕೆ ಏನ್ರ ಒಂದು ಮಾತು ಹೇಳಿ ಕೇಸಿದ್ರಿಂದ ಬಾಯಿ ಮುಚ್ಚೋದು ಕೆಲಸ ನಂದಲ್ಲ, ತಲೆ ಕೆಡಿಸ್ಕೋಬೇಡ ನೀ.
ನೀವು ಹೇಳೋದು ಬರೋಬರಿನೇ ಬಿಡ್ರಿ.
ಮತ್ತ ನಾ ಇರ್ಬೇಕಾದ್ರ ನನ್ನ ಶಾರು ತಲೆ ಕೆಡಿಸ್ಕೊಳ್ಳೋದು ಇದು ಇಲ್ಲ ತಿನ್ನ, ಅಗತ್ಯ ಇಲ್ಲ ತಿನ್ನ, ಹೌದಿಲ್ಲ?
ಹ್ಞೂ ರೀ.
ಅಂದಂಗ ಮತ್ತೇನು?
ಅಲ್ರಿ ಗೌಡ್ರ, ಗೌಡ್ತಿ ಏನ ಹದಿನೈದು ದಿನ ಬರ್ಲತ್ತೀರಿ, ಮತ್ತೆ ಈಗ ನೋಡಿದ್ರೆ ಬಂದೇ ಬಿಟ್ರ.
ಹ್ಮ್ ಅದೇ ಹೇಳಿಲ್ಲ, ಒಂಥರ ಟಿಕ್ಕ ಬುಕ್ಕ ಇದ್ದಂಗದು. ಯಾವಾಗ ಹೋತೈತಿ ಯಾವಾಗ ಬರ್ತೈತಿ ಒಂದು ತಿಳಿದಿಲ್ಲ. ತನ್ನ ಮನಸ್ಸು ಹ್ಯಾಂಗ ಹೇಳ್ತದ ಹಂಗ ಕುಣಿತದದು.
ಅಲ್ರಿ ಹೆಂಗತ್ತೀರಿ ಪಾಪ ಗೌಡ್ತಿಗಿ, ಗೌಡ್ತಿ ಸಂಬೈತದ್ರಿ ಗೌಡ್ರ, ಹೆಂಗೆ ಮಾತಾಡಬೇಡ್ರಿ ಆಕಿಗೆ.
ಅಲ್ಲ ಗೌಡ್ತಿ ಸಂಬೈತಿರೋದು ಇರ್ಲಿ, ನಂದು ನಿಂದು ಏನ್ರ ಗೊತ್ತಾಯ್ತದ್ರ ಆಕೆ ಎಷ್ಟು ಸಂಬೈತಾಳ ಅಂತ ಗೊತ್ತಾಕೈತಿ ನಿನಗ.
ಯಪ್ಪ ಅದು ಮಾತ್ರ ಗೊತ್ತಾಗದ್ ಬ್ಯಾಡ್ರಿ. ಮತ್ತು ಏನಿಲ್ಲ, ಮನೆ ಮುಂದೆ ಮನಿ ಅದ, ನನ್ನ ಊರೇ ಬಿಡಿಸ್ತಾಳ ಆಕಿ ಗೌಡ್ತಿ.
ಅಯ್ಯ ಅಲ್ಲ ನಾ ಹೇಳ್ಬೇಕು ಇಲ್ಲ ಬಿಟ್ರೆ ನೀ ಹೇಳ್ಬೇಕು, ನಾವೇ ಹೇಳಿಕರ ಅದಕ್ಕೆ ಗೊತ್ತಾಕೈತಿ ಮಬ್ಬಗ, ಹೌದಿಲ್ಲ?
ಆ ಹಂಗತ್ ನಾವು ಅನ್ಕೊಂಡೀವ್ರಿ. ಅದೇನೋ ಅಂತಾರಲ್ರಿ, ಬೆಕ್ಕ ಕಣ್ಮುಚ್ಚಿ ಹಾಲು ಕುಡ್ದ ಪ್ರಪಂಚಕ್ಕೆ ಗೊತ್ತಾಗಲೇನೋ ಅಂತ ಹೇಳಿಸಿದ್ರ, ಹಂಗ ನಾವೇನೋ ನಮ್ಮಿದ್ರೊಳಗಿದ್ರ ಮಂದಿಗೆ ಹೆಂಗೆ ಗೊತ್ತಾಗಲತ್ತೈಸಿ ಅಂತೀರಿ ನೀವು.
ಏ ಅಲ್ಲ ಮನಿ ಅಲ್ಲೊಂದು ಇಲ್ಲೊಂದಿದ್ರ ಗೊತ್ತಾಕಿತ್ತ. ಎದ್ರ ಬದ್ರ ಮನಿ, ಎದ್ರ ಬದ್ರಿ ಮನಿ ಅಂದ ಬಳಕ ಒಬ್ರಿಗೊಬ್ರು ದಿನ ತಂಟ್ರು ಎದ್ರ ಮುಖ ನೋಡ್ತಾರ, ಮಾಡ್ತಾರ, ಮಾತಾಡ್ತಾರ. ಅದ್ರಾಗ ಏನೈತಿ ಬಿಡು ಅಂತಾರ ಮಂದಿ, ಗೊತ್ತೇನ?
ಹ್ಞೂ, ನೀವು ಹೇಳಿದ್ರಾಗ ಪಾಯಿಂಟ್ ಆದ್ರಿ.
ನಮಸ್ಕಾರ ಎಲ್ಲರಿಗೂ. ನಾನು ದೋಸ್ತ ಯಾರೋ ಒಂದು ಲವ್ ಸ್ಟೋರಿ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ನ ತಿಳಿಸೋದು ಮರಿಬೇಡ್ರಿ. ಆ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ. ಅಂದಂಗೆ ಇನ್ನೊಂದು ಮಾತ್ರಿ, ಭಾಳ ಜನ ನೋಡಾಕತ್ತೀರಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಚಾನಲ್ ಮೇಲೆ ಹಿಂಗೆ ಇರ್ಲತ್ತೆ ಕೇಳ್ಕೊತೀವಿ. ಸಪೋರ್ಟ್ ಮಾಡಾಕತ್ತಿರೋರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಈ ಮಾತುಗಳ ಮ್ಯಾಗ ಮತ್ತೆ ಮುಂದೆ ಏನು ಮಾತಾಡ್ಬೇಕಂತ ನಮಗಂತೂ ಗೊತ್ತಾಗಲ್ತ್ರಪ್ಪ. ಆ, ದಯವಿಟ್ಟು ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ಕೋತ, ದಯವಿಟ್ಟು ಆ, ಏನದ ನಿಮ್ಗೆ ನಿಮ್ಮ ತಿಳಿ ನಿಮ್ಗೆ ತಿಳಿದಿರೋ ಅನಿಸಿಕೆನ ಕಮೆಂಟ್ ಮಾಡಿರಿ. ದಯವಿಟ್ಟು ಲೈಕ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಹಿಂಗೆ ಸಪೋರ್ಟ್ ಮಾಡ್ಕೋತಾ ಇರ್ರಿ ನಮ್ಮ ಚಾನಲ್ಗೆ. ದಯವಿಟ್ಟು ಸಪೋರ್ಟ್ ಮಾಡಿರಿ.